ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ SNK 13374 ಈ ಕಬ್ಬನ್ನು ಸುಳಿ ಕೀಳಿಸೇನು. ಸುಳಿ ಕೀಳೋದ್ರಿಂದ ನಮ್ಮ ರೈತ ಬಾಂಧವರಿಗೆ ಎಷ್ಟು ಬೆನಿಫಿಟ್ ಅದಂತ ಕ್ಯಾರ ನಾನು ನನ್ನ ರೈತ ಮಿತ್ರರಿಗೆ ಈ ವಿಷಯವನ್ನು ಹೇಳ್ತಾನೆ. ಯಾಕಂದ್ರೆ ಈಗ ನಾ ಕಬ್ಬು ನೋಡ್ತಾವಲ್ಲ, ಈ ಕಬ್ಬ ಇದು ಮಾರ್ಚ್ದೊಳಗೆ ಹಾಕಿದ ಕಬ್ಬ. ಈಗಾಗಲೇ 7.5 ತಿಂಗಳ ಕಬ್ಬ ಐತಿ. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂದೈತಿ. ನಾನು ಮಾರ್ಚ್ ತಿಂಗಳದೊಳಗನ ಕಬ್ಬ ಹಾಕಿದ್ದೇನೆ. ಅದನ್ನು ಎಕರೆಗೆ 2 ಟನ್ನಂತ ನಾನು ಬೀಜ ಹಾಕ್ಯಾರ, ಅದನ್ನು ಸುಳಿ ಕಿತ್ಕ್ಯಾರ ಈ ಥರನಾಗಿ ನಾನು ಕಬ್ಬ ಮಾಡ್ಕೊಂಡನು. ಬರ್ರಿ ಮೊದಲೀಗ ಈ ಕಬ್ಬನ್ನು ನೋಡೋಣಂತ. ಕಬ್ಬು ನಾವು ಸುಳಿ ಕೀಳೋದ್ರಿಂದ ಏನು ಲಾಭಪ್ಪ ಅಂತಂತಂದ್ರೆ ನಮಗೆ ಖರ್ಚು ಕಡಿಮೆ ಆಕತಿ. ಖರ್ಚು ಯಾವ ಥರನಾಗಿ ಅಂತಂತಂದ್ರೆ ನಾವು ಕಬ್ಬ ದಟ್ಟ ಹುಟ್ಟಬೇಕಾದ್ರೆ ನಾವು ಬೀಜ ಭಾಳ ತುಳಿಬೇಕಾಕತಿ. ಅದಕ್ಕೆ ಬೀಜ ಭಾಳ ಅಂತಂದ್ರೆ ಈಗ ನಾನು ಎಕರೆಗೆ 2 ಟನ್ನ ಬೀಜ ಹಾಕಿದ್ದೇನೆ. ನಾವು ಭಾಳ ದಟ್ಟ ನಮಗೆ ಕಬ್ಬ ನಾವು ಹುಟ್ಟಿಸ್ಕೋಬೇಕಂತಂದ್ರೆ ಈಗ ನಾವು ನೋಡತ್ತೇವಲ್ಲ, ಈ ಕಬ್ಬ ಈ ಥರನಾಗಿ ನಾವು ಸುಳಿ ಕೀಳುಳೆ ಹುಟ್ಟಿಸ್ಕೋಬೇಕಂತಂದ್ರೆ ಎಕರೆಗೆ 4 ಟನ್ನ ಈ ಬೀಜ ಬೇಕು. ಅದಕ್ಕಾಗಿ ನಾವು ಈಗ ನಮ್ಮ ಹೊಸ ಆಧುನಿಕ ಪದ್ಧತಿ ಎಲ್ಲ ಆತಲ್ಲ, ಆಧುನಿಕ ಪದ್ಧತಿಯಿಂದ ನಾವು ಎಕರೆಗೆ 2 ಟನ್ ಕಬ್ಬು ಹಾಕೋಣ. ನಂತರ ಅದನ್ನು ನಂತಂದ್ರೆ ಯಾವಾಗ ಕಬ್ಬು ನಾವು ತುಳಿತೇವಲ್ಲ, ಕಬ್ಬು ತುಳಿದ ಮ್ಯಾಲೆ ಕರೆಕ್ಟ್ ನಮಗೆ 45 ದಿವ್ಸಕ್ಕನ್ನು ಕೂಡ ಸುಳಿ ಕೀಳೋಣ. ನಾವು ಸುಳಿ ಕಿತ್ತು ಅಂತಂದ್ರೆ ಕಬ್ಬ ಈ ಥರನಾಗ ಆಕತಿ. ನೋಡ್ತಾರಲ್ಲ, ನೋಡ್ರಿ ಕಬ್ಬು ಹೆಂಗಾಗೈತಿ. ಇನ್ನು ಏನು ಮಾಡಿ ಅಂತಂತಂದ್ರೆ ಇನ್ನು ಸಂಪೂರ್ಣ ಇದೆಲ್ಲನೂ ಸುಳಿ ಕಿತ್ತಾನ. ಸುಳಿ ಕೀಳೋದ್ರಿಂದ ಕಬ್ಬ ಈ ಥರನಾಗಿ ಆಗೈತಿ. ಮತ್ತು ನಾವು ಬೀಜ ಭಾಳ ದಾಟಿ ತುಳಿಯಾಕತ್ತೀವಿ ಅಂತಂದ್ರೆ ನಮ್ಗೆ ಎಕರೆಗೆ ಕಬ್ಬಿನ ಬೀಜ ಭಾಳ ಬೇಕು, ನಂತರ ಇದನ್ನು ಹಾಕಕ್ಕೆ ಆಳು ಭಾಳ ಬೇಕು, ಮತ್ತು ಟೈಮು ಭಾಳ ಹಿಡ್ದೈತಿ, ಮತ್ತು ಖರ್ಚು ಭಾಳ ಆಕತಿ. ಅದಕ್ಕಾಗಿ ನಾವೇನು ಮಾಡೋಣ ಅಂತಂದ್ರೆ ಅಗದಿ ಕಡಿಮೆ ಖರ್ಚಿದೊಳಗನ ನಾವು ಕಬ್ಬು ಹಾಕೋಣ. ಅಂದ್ರೆ ಎಕರೆಗೆ 2 ಟನ್ನ ಕಬ್ಬು ಹಾಕೋಣ. ನಂತರ ಇದನ್ನು ಸಂಪೂರ್ಣ ನಮಗೆ ಸುಳಿ ಕೀಳೋಣ. ಸುಳಿ ಕಿತ್ತು ಅಂತಂದ್ರೆ ಕಬ್ಬ ಈ ಥರನಾಗ ಹಾಕದಂತ ಹೇಳ್ಯಾರ. ಸ್ವಂತ ನನ್ನ ಅನುಭವದ ಮೇರೆಗೆ ನಾನು ರೈತ ಮಿತ್ರರಿಗೆ ನಾ ಹೇಳತನ. ಮತ್ತು ನಾವು ಕಬ್ಬ ತುಳಿ ಮುಂದೆ ಅತಿವೃಷ್ಟಿ ಮಳೆಯಾರ ಆಗಿ ಇಲ್ಪ ಅಂತಂತಂದ್ರೆ ಮತ್ತು ನೀರು ನಿತ್ತ ತೆಗಿನ್ಯಾಗ ಕಬ್ಬ ಭಾಳ ತೆಳು ಆಕತಿ. ನಮ್ಮ ಕಬ್ಬ ಭಾಳ ತೆಳು ಆಗಿದಾವ ಅಂತ ಹೇಳ್ಕ್ಯಾರ ನಾವು ಅದಕ್ಕೆ ಮಾನಸಿಕ ಮಾಡಬಾರ್ದು. ಆಮೇಲೆ ಅದ್ರಾಗ ಹೊಳ್ಳಿ ನಾವು ಕಬ್ಬು ಹಾಕೋಕೆ ಪ್ರಯತ್ನ ಮಾಡಬಾರ್ದು. ಯಾಕಂತಂದ್ರೆ ಕಬ್ಬು ಅದು ತೆಳ್ಳಗೆ ಹುಟ್ಟೇ ಇರ್ತೈತಿ. ಅದನ್ನು ನಾವು ಸುಳಿ ಕಿತ್ತಪ್ಪ ಅಂತಂತಂದ್ರೆ ಒಂದು ಕಬ್ಬಿನ ಸಸಿಗೆ ಒಂದು 10ರಿಂದ 15 ಮರಿ ಹೊಡಿತೈತಿ. ಅದಕ್ಕಾಗಿ ನಾನು ರೈತ ಮಿತ್ರ ಏನು ಹೇಳ್ತಾ ಅಂತಂತಂದ್ರೆ, ನಮ್ಮ ಕಬ್ಬುಗಳು ತಿಳು ಎಟ್ಟು ಆಕಾವಲ್ಲ, ತಿಳು ಆದ್ಮೇಲೆ ನಾವು ಸಂಪೂರ್ಣ ಅದನ್ನು ಸುಳಿ ಕೀಳೋಣ. ಸುಳಿ ಕಿತ್ತು ಅಂತಂದ್ರೆ ಕಬ್ಬ ಈ ಥರನಾಗ ಆಕತಿ. ಮತ್ತು ನಾವು ಕಬ್ಬು ತೆಳುವಾಗಿದಾವ ಅಂತ ಹೇಳ್ಕ್ಯಾರ ಯಾವುದಕ್ಕೂ ಭಯ ಪಡೋ ಅವಶ್ಯಕತೆನೇ ಇಲ್ಲ. ಯಾಕಂತಂದ್ರೆ ಒಂದು ಕಬ್ಬು ನಾವು ಸುಳಿ ಕಿತ್ತು ಅಂತಂದ್ರೆ ಎಷ್ಟೋ ಹೊಲ ನಮಗೆ ಕಬ್ಬು ತೆಳುವಾಗಲಿ, ನಾವು ಸಂಪೂರ್ಣ ಸುಳಿ ಕಿತ್ತಪ್ಪ ಅಂತಂತಂದ್ರೆ ಕಬ್ಬೆಲ್ಲ ಈ ಥರನಾಗಿ ಆಕತ್ತಂತ ಹೇಳ್ಕ್ಯಾರ. ನನ್ನ ಸ್ವಂತ ಅನುಭವದ ಮೇಲೆ ನನ್ನ ರೈತ ಮಿತ್ರರಿಗೆ ನಾ ಇದನ್ನು ಪ್ರಾಕ್ಟಿಕಲ್ ಮಾಡಿ ತೋರ್ಸತನ್. ಮತ್ತು ನಾವು ಕಬ್ಬ ತುಳಿತೇವಲ್ಲ, ಕಬ್ಬ ತುಳಿದ ಮೇಲೆ ಕರೆಕ್ಟ್ ನಮಗೆ 45 ದಿವ್ಸಕ್ಕೆ ಕೂಡ ನಾವು ಅದನ್ನು ಸುಳಿ ಕೀಳ್ಬೇಕು. ಸುಳಿ ಕಿತ್ತು ಏನು ಮಾಡಬೇಕಪ್ಪ ಅಂತಂದ್ರೆ ಈ ಕಬ್ಬಿಗೆ ಇದಕ್ಕೆ ಯೂರಿಯಾ ಗೊಬ್ಬರ ಒಗಿಬೇಕು. ಎಕರೆಗೆ 1.5 ಚೀಲದಂತ ಇದಕ್ಕೆ ನಾವು ಯೂರಿಯಾ ಗೊಬ್ಬರ ಹೋಗೋದಕ್ಕೆ ಯಾರ ನೀರು ಹಾಸ್ಬೇಕು. ನೀರು ಹಾಸಿದ್ವು ಅಂತಂತಂದ್ರೆ ಒಂದು 8ರಿಂದ 10 ದಿವಸದೊಳಗೆ ಏನು ನಾವು ಸುಳಿ ಕಿತ್ತಿರ್ತೇವಲ್ಲ, ಏನು ನೋಡತ್ತೇವಲ್ಲ, ಈ ಕಬ್ಬ ನಾವು ಸುಳಿ ಕಿತ್ತಿರ್ತೇವಲ್ಲ, ಅದು ತೆಕ್ಕಿ ಗಡ್ತರ ಕಬ್ಬು ಹಾಕದಂತ ಕ್ಯಾರ. ನನ್ನ ಸ್ವಂತ ಪ್ರಾಕ್ಟಿಕಲ್ ಮಾಡಿ ನನ್ನ ಅನುಭವದ ಮೇರೆಗೆ ನನ್ನ ರೈತ ಮಿತ್ರರಿಗೆ ನಾನು ಇದನ್ನು ತೋರ್ಸತನ್. ಈ ಥರನಾಗಿ ನಾವು ಎಕರೆಗೆ 2 ಟನ್ ಬೀಜ ತುಳ್ದ ಹಿಂಗೆ ಸುಳಿ ಕಿತ್ಕ್ಯಾರ ಕಬ್ಬು ಹಿಂಗೆ ಮಾಡ್ಕೊಂಡು ಅಂತಂತಂದ್ರೆ ನಮಗೆ ಖರ್ಚೊಳಗೆ ಒಂದು 30% ಖರ್ಚು ಕಡಿಮೆ ಆಕದಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತಾನೆ. ಮತ್ತು ಇನ್ನೊಂದು ವಿಷಯ ನಾನು ರೈತ ಮಿತ್ರ ನಾ ಏನು ಹೇಳ್ತಂತಂದ್ರೆ, ಈಗ ನಮ್ಮ ಕಬ್ಬು ಹುಟ್ಟಿದ 45 ದಿವ್ಸಕ್ಕೆ ಅನ್ಕೊಡ್ದನ ನಮಗೆ ಸುಳಿ ಕೀಳಾಕ ಅನಾನುಕೂಲ ಆಗಿತ್ತಪ್ಪ ಅಂತಂತಂದ್ರೆ 45 ದಿವಸ ಆದ ಮೇಲೆ ನಾವು ಸುಳಿ ಕೀಳಬಾರ್ದು. ಅದನ್ನು ಮತ್ತೊಂದು ತಿಂಗಳ ಮಟ್ಟ ನಾವು ಹಂಗೆ ಬಿಡ್ಬೇಕು. ಬಿಟ್ಟ ಮೇಲೆ ಅದನ್ನು ಏನು ಮಾಡ್ಬೇಕಪ್ಪ ಅಂತಂದ್ರೆ ಅದನ್ನು ನಾವು ತಾಯಿ ಕಬ್ಬು ಮುರಿಬೇಕು. ಆ ತಾಯಿ ಕಬ್ಬು ಮುರಿದ್ರೂ ಕಬ್ಬ ಈ ಥರನಾಗ ಹಾಕದಂತ ಹೇಳ್ಕ್ಯಾರ ನಾ ಹೇಳ್ತೇನೆ. ಅದಕ್ಕಾಗಿ ನನ್ನ ರೈತ ಮಿತ್ರನ ಏನು ಹೇಳ್ತಂತಂದ್ರೆ, ನಮ್ಮ ಕಬ್ಬುಗಳು ತೆಳುವಾಗಿದಾವ ಅಂತ ಹೇಳ್ಕ್ಯಾರ ನಾವು ಅದಕ್ಕೆ ಮಾನಸಿಕ ಮಾಡೋದು ಬೇಡ. ಅದಕ್ಕೆ ನಾವು ತೆಳುವಾದ ಕಬ್ಬನ್ನು ಸುಳಿ ಕೀಳೋನು. ಸುಳಿ ಕೀಳೋದ್ರಿಂದ ಕಬ್ಬ ಈ ಥರನಾಗ ಆಕತಿ. ಈ ಥರಾಗೆ ಮರಿ ಹೊಡಿತೆ ಅಂತಂದ್ರೆ ಇಳುವರಿ ಬಂಪರ್ ಆಕದಂತ ಹೇಳ್ಕ್ಯಾರ ನಾ ಹೇಳ್ತೇನೆ. ಇದನ್ನೆಲ್ಲ ನಾನು ಸ್ವಂತ ಅನುಭವದ ಮೇರೆಗೆ ಆಮೇಲೆ ಪ್ರಾಕ್ಟಿಕಲ್ ಮಾಡ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಈ ಕಬ್ಬ ತೋರ್ಸತನ್. ಇಷ್ಟೆಲ್ಲ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.